ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕ ಎಲ್ಲ ಶರಣ ತಂದೆ ತಾಯಿ ಶರಣ ಬಂಧುಗಳಿಗೆಲ್ಲ ಭಕ್ತಿ ಶರಣಾರ್ಥಿಗಳು. ಆರೋಗ್ಯ ಆಧ್ಯಾತ್ಮ ವಿಷಯ ಬಹಳ ವಿಶಾಲವಾದಂಥ ಬಹಳ ವಾಸ್ಟ್ ಸಬ್ಜೆಕ್ಟ್ ಇದು. ಹೋದ ಎಪಿಸೋಡ್ದಾಗ ಕೆಲವು ಮಡ್ ಥೆರಪಿ, ಮಣ್ಣಿನ ಚಿಕಿತ್ಸೆಯ ಒಂದೆರಡು ಉದಾಹರಣೆಗಳನ್ನು ಹೇಳಿದ್ವಿ. ಇವತ್ತು ಈಗಿನ ಎಪಿಸೋಡ್ದಾಗ ಜಲಚಿಕಿತ್ಸೆ, ನೀರಿನ ಚಿಕಿತ್ಸೆ, ಹೈಡ್ರೋಥೆರಪಿ ಅಂತಾರೆ. ನೀರಿನಿಂದ ಭಾಳಷ್ಟು ರೋಗಗಳನ್ನು ನಾವು ಕಳ್ಕೊಳ್ಳೋಕ್ಕೆ ಸಾಧ್ಯದ. ಹೈಡ್ರೋಥೆರಪಿ ಒಳಗೆ ಅಥವಾ ಜಲಚಿಕಿತ್ಸೆಯೊಳಗೆ ಹಿಪ್ ಬಾತ್ ಅಂತ ಒಂದು ಬರ್ತದೆ. ಹಿಪ್ ಅಂದ್ರೆ ಪೆಲ್ವಿಕ್ ರೀಜನ್ ಇಷ್ಟ, ಹಿಪ್ ಪೋರ್ಷನ್ ಅಷ್ಟ ತೋಯಿಸೋದಕ್ಕೆ ಇದಕ್ಕೆ ಹಿಪ್ ಬಾತ್ ಅಂತಾರೆ. ಬಹಳಷ್ಟು ಉದರ ದೋಷಗಳು ಇದರಿಂದ ಕಡಿಮೆ ಆಕ್ಕಾವು. ಏನು ಮಾಡಬೇಕಪ್ಪ ಅಂತಂದ್ರೆ, ಖಾಲಿ ಹೊಟ್ಟೆಯೊಳಗೆ ಬೆಳಿಗ್ಗೆ ವಾಕಿಂಗ್ ಹೋಗುವಕ್ಕಿಂತ ಪೂರ್ವದಲ್ಲಿ ಹೊಕ್ಕಳಕ್ಕೆ ನೀರು ಬರುವಂಗೆ ಒಂದು ಟಬ್ನ್ಯಾಗ ಹೊಕ್ಕಳ ತನಕ ನೀರು ಬರುವಷ್ಟು ನೀರು ಹಾಕಿ ಆ ಟಬ್ನ್ಯಾಗ ಕೂಡಬೇಕು. ಬಟ್ಟೆ ತೆಗೆದ ಕಾಲ ಪಾದ ಮಣಿ ಮೇಲೋ ಇಟ್ಟಂಗಿ ಮೇಲೋ ಇಡಬೇಕು. ಬರೀ ಈ ಹಿಪ್ ಪೋರ್ಷನ್ ಅಷ್ಟೇ ತೊಯ್ಬೇಕು. 15 ನಿಮಿಷ ಅದರ ಕೂತ ಬ್ರಿಸ್ಟ್ ವಾಕ್ ಮಾಡಿಬಿಟ್ರೆ ಭಾಳಷ್ಟು ಶುಗರ, BP, constipation, ಭಾಳಷ್ಟು ಉದರ ದೋಷಗಳು ಕಡಿಮೆ ಆಕ್ಕಾವು. ಇದಕ್ಕೆ ಹಿಪ್ ಬಾತ್, ಕಟಿ ಸ್ನಾನ ಅಂತಾರೆ. ಟಬ್ ಬಾತ್, ಹಿಪ್ ಬಾತ್, ಕಟಿ ಸ್ನಾನ ಅಂತಾರೆ. ಅದೇ ರೀತಿ ಹಾಟ್ ಫುಟ್ ಬಾತ್ ಅಂತ ಬರ್ತದೆ. ಈಗಾಗಲೇ ನಾನು ಹೇಳೀನಿ. ಹಾಟ್ ಫುಟ್ ಬಾತ್ ಅಂದ್ರೆ ಭಾಳ ಮಂದಿಗೆ ನಿದ್ದಿನ ಬರ್ತಿರಂಗಿಲ್ಲ. ಭಾಳ ಮಂದಿಗೆ ಅರ್ಧೇಲಿ ಮೈಗ್ರೇನ್ ಇರ್ತದೆ. ಭಾಳ ಜನರಿಗೆ ತಲೆ ನೋಸ್ತಿರ್ತದೆ. ಅವ್ರು ಏನು ಮಾಡ್ಬೇಕು? ಭಾಳ ಸಿಂಪಲ್, ಒಂದು ಗ್ಲಾಸ್ ನೀರು ಕುಡಿಬೇಕು, ತಲೆಗೊಂದು ತಣ್ಣೀರು ಪಟ್ಟಿ ಕಟ್ಟಬೇಕು, ಬಿಸಿನೀರಾಗ ಪಾದ ಹಾಕ್ಕೊಂಡು ಹಾಕಿ ಕೂತು ಪಾದ ಮುಳುಗಷ್ಟು ಬಿಸಿನೀರಿನಾಗ ಪಾದ ಹಾಕಿ ಒಂದು ರಗ್ ಹೊತ್ಕೊಂಡು ಕೂಡಬೇಕು. ಮತ್ತು ನೀರು ಬಿಸಿನೀರು ಹಾಕ್ತಾ ತಾಳುವಂಗೆ ತಾಳುವಂಗೆ ಕಾಲಿಗೆ ತಾಳುವಂಗೆ ತಾಳುವಂಗೆ ಬಿಸಿನೀರು ಹಾಕ್ತಾನೆ ಇರಬೇಕು. ಒಂದು 10-20 ನಿಮಿಷನಾಗ ಮೈಯೆಲ್ಲ ಬೆವರು ಬಿಟ್ಟ ನಿದ್ದೆ ಬರ್ತದೆ. ಯಾಕಂದ್ರೆ ಬ್ಲಡ್ ಎಲ್ಲ ಪಾದದ ಇವು ಬ್ಲಡ್ ವೆಸಲ್ಸ್ ಎಲ್ಲ ಎಕ್ಸ್ಪಾಂಡ್ ಆಗೋದ್ರಿಂದ ಆ ಕಡೆ ಹೋಗ್ತದೆ, ನಿದ್ದೆ ಬರ್ತದೆ. ನಿದ್ದೆ ಮಾಡಿ ಎದ್ರಿ ಅಂದ್ರೆ ಎಂಥ ತಲೆನೋವು ಇಂಜೆಕ್ಷನ್ ಕೊಟ್ಟಂಗೆ. ಭಾಳಷ್ಟು ಜನರು ನಿದ್ದೆ ಮಾಡ್ಲಕ್ಕೆ ನಿದ್ದೆ ಗುಳಿಗೆ ತೊಗೋತಾರೆ. ಪೇನ್ ಕಿಲ್ಲರ್ಸು, ನಿದ್ದೆ ಗುಳಿಗೆ ಇವು ಭಾಳ ಸೈಡ್ ಎಫೆಕ್ಟ್ಸ್ ಮಾಡ್ತಾವೆ. ಅದಕ್ಕೆ ಆ ಸೈಡ್ ಎಫೆಕ್ಟ್ಸು, ಅಡ್ವರ್ಸ್ ಎಫೆಕ್ಟ್ಸು ದಿಂದ ನೀವು ಉಳಿಬೇಕಾಗಿತ್ತು ಅಂತಂದ್ರೆ ಈ ರೀತಿ ಸಿಂಪಲ್, ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ಇದನ್ನಿಲ್ಲ, ಒಂದು ಸಿಂಪಲ್ ಟ್ರೀಟ್ಮೆಂಟ್. ಉಷ್ಣಪಾದ ಸ್ನಾನ ಅಂತಾರೆ, ಅಂದ್ರೆ ಹಾಟ್ ಫುಟ್ ಬಾತ್ ಅಂತಾರೆ. ಬಿಸಿನೀರಾಗ ಪಾದ ಮುಳುಗಷ್ಟು ಬಿಸಿನೀರಾಗ ಪಾದ ಇಟ್ಕೊಂಡು. ಇನ್ನೊಂದೇನು, ಈ ಖಾವ ತಲೆಗೆ ಏರಬಾರ್ದು. ಪೈರ್ ಗರಂ ಪೇಟ್ ನರಂ ಸರ್ ಠಂಡಾ ತೋ ವೈದ್ಯಕೋ ಮಾರೋ ಠಂಡ. ಆರೋಗ್ಯದ ಲಕ್ಷಣ ಏನಪ್ಪ ಅಂದ್ರೆ ಕೈಕಾಲು ಬೆಚ್ಚಗಿರಬೇಕು, ಹೊಟ್ಟೆ ಮಿದು ಇರಬೇಕು, ತಲೆ ತಂಪಿರಬೇಕು. ಉಷ್ಣಪಾದ ಸ್ನಾನದಾಗ ಅದನ್ನ ಮಾಡ್ತೀವಿ ನಾವು. ಹಾಟ್ ಫುಟ್ ಬಾತ್ ಕೊಡೋದ್ರಿಂದ ಕೈ ಕಾಲುಗಳು ಬಿಸಿ ಆಕ್ಕವು. ಆವಾಗ ನೋಡಿರಿ, ಇಷ್ಟು ಮಾಡೋದ್ರಿಂದ ಎಂಥ ತಲೆನೋವು ಕಡಿಮೆ ಆಗ್ತದೆ, ಅಥವಾ ನಿದ್ದೆ ಬರಲ್ದವ್ರಿಗೆ ನಿದ್ದೆ ಬರ್ತದೆ. ಭಾಳ ಸಿಂಪಲ್ ಟ್ರೀಟ್ಮೆಂಟ್, ಮತ್ತು ಏನು ಖರ್ಚಿಲ್ಲ, ಇದನ್ನಿಲ್ಲ. ಇಂಥವು ಮಾಡಿ ನೋಡಿರಿ. ಯಾರಿಗೆ ಭಾಳಷ್ಟು ಇದ್ರೊಳಗೆ ನೋಡಿರಿ, ಕೆಲವೊಂದು ಜನರಿಗೆ ಜ್ವರ ಬಂದಿರ್ತಾವೆ, ಚಳಿ ಜ್ವರ ಇರ್ತದೆ, ಭಾಳ ತ್ರಾಸ ಆಕಿರ್ತದೆ. ಆವಾಗ ಹಾಟ್ ಫುಟ್ ಬಾತ್ ಕೊಟ್ಟುಬಿಟ್ರೆ ಚಳಿ ಜ್ವರ ಕಡಿಮೆ ಆಕ್ಕವು. ಇಲ್ಲಿ ತಣ್ಣೀರು ಪಟ್ಟಿ ಕಟ್ಟಿ ಒಂದು ಉಗುರು ಬಸ್ ಗ್ಲಾಸ್ ನೀರು ಕುಡಿಸಿ, ಇಂಥವು ಅನೇಕ ತೊಂದರೆಗಳು ಸಹಿತ ಇಂಥವು ಸಿಂಪಲ್ ಟ್ರೀಟ್ಮೆಂಟ್. ಇನ್ನೊಂದು ಸ್ಪೈನಲ್ ಬಾತ್ ಅಂತ ಬರ್ತದೆ. ಯಾರಿಗೆ ಮಾನಸಿಕ ರೋಗ ಇರ್ತದೆ ಅವ್ರಿಗೆ ದುಬ್ಬದ ಹುರಿ ಸ್ನಾನ ಅಂತ, ಬೆನ್ನು ಹುರಿ ಸ್ನಾನ, ಸ್ಪೈನಲ್ ಬಾತ್ ಅಂತಾರೆ. ಒಂದು ಚೌಕ ಟಬ್ಬು ಅಥವಾ ಒಂದು ಪರಾತದಾಗ ಬೆನ್ನು ತೊಯ್ಯುವಷ್ಟು ಒಂದು 4 ಇಂಚು ನೀರು ಹಾಕಿ ಅದ್ರಾಗ ಬೆನ್ನು ಇಟ್ಟು ಮಲ್ಕೊಂಬಿಟ್ರೆ ನೋಡ್ರಿ, ಒಂದು 15-20 ನಿಮಿಷನಾಗ ಅದನ್ನು ದಿವಸ ಇದನ್ನು ಮಾಡ್ಲಿಕ್ಕೆ ಹತ್ತಿರ. ಯಾಕಂದ್ರೆ ಎಲ್ಲ 72,000 ನಾಡಿ ಕೇಂದ್ರಗಳೆಲ್ಲ ಎಲ್ಲಿರ್ತಾವಪ್ಪ ಅಂದ್ರೆ ಸೆಂಟ್ರಸ್ ಸ್ಪೈನಲ್ ಕಾರ್ಡ್ದಾಗ ಇರ್ತಾವೆ. ಆ ನರ್ವಸ್ ಸಿಸ್ಟಮ್, ಇಡೀ ನರ್ವಸ್ ಸಿಸ್ಟಮ್ ಸ್ಟಿಮ್ಯುಲೇಟ್ ಆಗೋದ್ರಿಂದ ಅದರ ಉಷ್ಣಕಾರ ಎಲ್ಲ ಕಡಿಮೆ ಆಗೋದ್ರಿಂದ ಇದನ್ನು ಸ್ವಲ್ಪ ದಿವಸ ಮಾಡ್ತಾ ಇದ್ರೆ ಎಂಥ ಮಾನಸಿಕ ರೋಗನು, ಟೆನ್ಷನ್ನು ಇದರಲ್ಲೇ ಕಡಿಮೆ ಆಗ್ತದೆ. ಇಂಥವು ಭಾಳಷ್ಟು ಬಾತ್ಗಳು ಪ್ರಕೃತಿ ಚಿಕಿತ್ಸೆಯೊಳಗೆ ಮಡ್ ಬಾತ್, ವಾಟರ್ ಬಾತ್ ಅಂದ್ರೆ ವರ್ಲ್ ಬಾತ್, ಸ್ಟೀಮ್ ಬಾತ್ ಅಂತ ಬರ್ತದೆ ನೋಡಿರಿ. ಎಲ್ಲ ಕೋಟಿಗಟ್ಟಲೆ ಛಿದ್ರ ಅದಾವೆ ನಮ್ಮ ಇದರ ಮೇಲೆ, ತ್ವಚದಲ್ಲಿ, ಇಲ್ಲಿ ಬಾಡಿಯಲ್ಲಿ. ಅವೆಲ್ಲ ಓಪನ್ ಆಗಿ ಬರೀ ಮೂಗಲಿ ಅಷ್ಟೇ ಉಸಿರಾಡ್ಸಂಗಿಲ್ಲ ನಾವು, ಎಲ್ಲನೂ ಅಗದಿ ಅವು ಸ್ಫೂರ್ತಿ, ಬಾಡಿ ಸ್ಫೂರ್ತಿದಾಯಕ ಇರಬೇಕಾಗಿತ್ತು ಅಂತಂದ್ರೆ ಎಲ್ಲ ಬೆವರ ಇದು ಎಲ್ಲ ಹೋಗಿ ಮನುಷ್ಯ ಆ್ಯಕ್ಟಿವ್ ಆಗಿರ್ಬೇಕಾತಂದ್ರೆ ಮಸಾಜ, ಸ್ಟೀಮ್ ಬಾತ ತೊಗೊಂಡ್ಬಿಟ್ರೆ ಮನುಷ್ಯ ಫ್ರೆಶ್ ಆಗಿ ಮಡಪೆ ಹಾಕಿ ಎನಿಮಾ ತೊಗೊಂಡು ಮಸಾಜ ಸ್ಟೀಮ ತೊಗೊಂಡ್ಬಿಟ್ರೆ ಹೊಸ ಮನುಷ್ಯ ಆದಂಗೆ. ಅದಕ್ಕೆ ಇವೆಲ್ಲ ನಿಸರ್ಗ ಚಿಕಿತ್ಸೆ ಒಳಗೆ ಭಾಳ ಸುಲಭವಾದ ಮತ್ತು ಭಾಳ ಪರಿಣಾಮಕಾರಿಯಾದಂಥ ಇದಕ್ಕೆ ಉಗಿ ಸ್ನಾನ ಅಂತಾರೆ. ಆದ್ರೆ ಇಷ್ಟ ಸನ್ ಬಾತ್ ಮಾಡುವ ಹೊತ್ನ್ಯಾಗ, ಹಾಟ್ ಪುಟ್ ಬಾತ್ ಮಾಡುವ ಹೊತ್ನ್ಯಾಗ, ಸ್ಟೀಮ್ ಬಾತ್ ಮಾಡುವ ಹೊತ್ನ್ಯಾಗ ಇವಕ್ಕೆ ಹಾಟ್ ಟ್ರೀಟ್ಮೆಂಟ್ಸ್ ಅಂತಾರೆ. ಇವು ಮಾಡುವ ಹೊತ್ನ್ಯಾಗ ಒಂದು ಮಾತು ನೆನಪಿಡಬೇಕು, ಯಾವಾಗಲೂ ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಟೆ ಇವೆಲ್ಲ ಹಾಟ್ ಟ್ರೀಟ್ಮೆಂಟ್ಸ್ ತೊಗೊಳ್ತಾ ಇರ್ಬೇಕು. ಯಾಕಂದ್ರೆ ಸ್ವೆಟ್ಟಿಂಗ್ ಆಗಿರ್ತದೆ, ಬೆವರು ಬರೋದ್ರಿಂದ ರಕ್ತದೊಳಗೆ ನೀರಿನ ಅಂಶ ಕಡಿಮೆ ಆಗ್ತದೆ. ಆವಾಗ ಚಕ್ರ ಬರೋ ಸಂಭವ ಇರ್ತದೆ. ಯಾರು ಅಶಕ್ತ ಇರ್ತಾರೆ ಅವರಿಗೆ ಚಕ್ರ ಬರುವಂಥ, ಯಾಕಂದ್ರೆ ರಕ್ತದೊಳಗೆ ನೀರಿನ ಅಂಶ ಕಡಿಮೆ ಆಗಬಾರ್ದು ಅಂತಲೇ ಒಂದು ಗ್ಲಾಸ್ ನೀರು ಕುಡಿಸಿ ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಆಮೇಲೆ ಇವು ಟ್ರೀಟ್ಮೆಂಟ್ ಕೊಟ್ಟರೆ ಯಾವ ತೊಂದರೆಗಳಿರಂಗಿಲ್ಲ. ಭಾಂದ್ರ ತೇಜಸ್ಸು, ರಥಾಂದ್ರ ತೊಡಗಿದವರು ತೇಜಸ್ಸಿನ ವಿದ್ಯೆಯಲ್ಲಿ, ಆಧ್ಯಾತ್ಮ ವಿದ್ಯೆಯಲ್ಲಿ, ಯೋಗ ವಿದ್ಯೆಯಲ್ಲಿ, ಆರೋಗ್ಯ ವಿದ್ಯೆಯಲ್ಲಿ ತೊಡಗಿದವರಾರೋ ಅವರು ಭಾರತೀಯರು. ಇದು ಎಷ್ಟು ಸರಳದ ಅಂತಂದ್ರೆ ಯಾರೊಬ್ಬ ಹೆಬ್ಬಟ್ಟಿನವನು ಸಹಿತ ಇದನ್ನು ಹೆಂಗೆ ಮಣ್ಣಿನ ಪಟ್ಟಿ ಹಾಕಬೇಕು, ಹೆಂಗೆ ಇವೆಲ್ಲ ಯಾವಾಗ ಏನು ಮಾಡಬೇಕು ಅಂತ ಗೊತ್ತಾದ್ರೆ ಇದಕ್ಕೇನು ಭಾಳಷ್ಟು ಕಲಿಬೇಕು, ಭಾಳಷ್ಟು ಅನುಭವ ಬೇಕು. ಇವು ಎಲ್ಲ ಟ್ರೀಟ್ಮೆಂಟ್ ತೊಗೊಳ್ಳೋ ಹೊತ್ನ್ಯಾಗ ಯಾವುದಾದ್ರೆ ಇದನ್ನು ಗುಣ ಮಾಡೋದು. ಆದ್ರೆ ತನ್ನ ತೊಂದರೆಗಳನ್ನು ಕಡಿಮೆ ಮಾಡ್ಕೊಳಕ್ಕೆ ಎಲ್ಲರಿಗೂ ಸಹಜ ಸಾಧ್ಯವಾದಂಥದ್ದು ಯಾವುದಪ್ಪ ಅಂದ್ರೆ ಪ್ರಕೃತಿ ಚಿಕಿತ್ಸೆ. ಈಗೇನು ಹೇಳಿದೀವಲ್ಲ, ಇವತ್ತನ್ನೆಲ್ಲ ಘರ್ಗುತ್ತಿ ಉಪಚಾರ ಇವು, ಮನೆ ಮನೆ ಸ್ವಾವಲಂಬಿಯಾಗಿ ಮಾಡುವಂಥವು, ತಮ್ಮ ತಾವು ಮಾಡುವಂಥವು, ಯಾವಾಗ ಬೇಕಾದಾಗ ಎಲ್ಲಿ ಬೇಕಾದಲ್ಲಿ. ನಾನು ಅದೇ ಕಲಿತೆ 78ನೇ ಇಸ್ವಿಯಿಂದ 79ನೇ ಇಸ್ವಿ ತನಕ ಪ್ರಕೃತಿ ಚಿಕಿತ್ಸೆ ಇದನ್ನ ಕೋರ್ಸ್ ಮುಗಿಸಿ ನಾನು ಅಥಣಿ ತಾಲೂಕು ಸತ್ತಿ ಗ್ರಾಮಕ್ಕೆ ಬಂದಾಗ ಅಲ್ಲಿ ನಮ್ಮನ್ನ ಒಬ್ಬರು PE ಶಿಕ್ಷಕರು ಭೇಟಿಯಾಗಿದ್ದರು, ಮಿರ್ಜಿ ಸರ್ ಅಂತ. ಅವರು ತಮ್ಮ ಹೊಲಕ್ಕೆ ಕರ್ಕೊಂಡು ಹೋಗಿದ್ದರು. ಅವ್ರ ಅಣ್ಣಗೆ ಲಕ್ವ ಆಗಿತ್ತು, ತಂಬಾಕ ಸುಣ್ಣ ತಿಂತಿದ್ದವ, ಚಹಾ ಕುಡಿತಿದ್ದ. ನೋಡಪ್ಪ, ಇವೆರಡೂ ಚಟ ಬಿಟ್ಟು ಅಂತಂದ್ರೆ ನಿನಗೆ ನಡೆಯುವಂಗೆ ಮಾಡ್ತೀವಿ ನೋಡಿ ನಾವು ಅಂತ ಹೇಳಿಬಿಟ್ಟೆವು. ಅಂದ್ರೆ ಏನಿಲ್ದನೂ ಟ್ರೀಟ್ಮೆಂಟ್ ಹೆಂಗೆ ಆಕ್ಕದ ನಡೀತದ ಅನ್ಲಾಕ ಭಾಳ ಸ್ವಾರಸ್ಯಕರ ಅದ ಕೇಳ್ರಿ ಅದು. ಅಲ್ಲೇ ಮೂಳೆದಾಗ ಹೋದ್ವಿ ಒಂದು ಹಳ್ಳಿ, ಅಲ್ಲಿ ಏನು ಸಾಮಾನು ನಾವು ಓದಿಲ್ಲ. ಅವಾಗ ಅವ ಒಳೆ ಬಿಡ್ತೀನಿ ರೀ ನಾನು, ಚಾನು ಬಿಡ್ತನು ಮತ್ತು ತಂಬಾಕು ಸುಣ್ಣನೂ ಬಿಡ್ತನು ಅಂತಂದ. ಆವಾಗ ನೋಡಿರಿ ಅವಾಗ ಹೇಳಿದೀವಿ, ಬೆಳಗ್ಗೆ ಎದ್ದು ಕೂಡಲೇ ನೀರು ಕುಡಿಸಿ ಉಲ್ಟಿ ಮಾಡಿಸಿದೀವಿ ಸ್ವಲ್ಪ, ಮತ್ತು ಹಲ್ಲದು ತಿಕ್ಕಿಸಿ ನೋಡಪ್ಪ ನೀನು ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಮೈಗೆಲ್ಲ ಅವಾಗ ಹೆಂಗೆ ಎಣ್ಣೆ ಹಚ್ಚಬೇಕು, ಮಾಲಿಶ್ ಹೆಂಗೆ ಮಾಡಬೇಕು ಅಂತ ತೋರಿಸಿ, ಅವ್ರ ಮನೆಯೊಳಗೆ ತೋರಿಸಿ ಅವನ್ನ ಸನ್ಬಾತ್ ಅಂದ್ರೆ ಇದೇ hip bath, spinal bath, hot foot bath ಹೆಂಗೆ ಹೇಳಿದ್ವೋ ಮಡ್ ಬಾತ, ಹಂಗೆ ಸನ್ ಬಾತ್ ಅಂದ್ರೆ ಸೂರ್ಯ ಸ್ನಾನ ಅಂತಾರೆ. ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ದುಬ್ಬ ಸೂರ್ಯನ ಕಡೆ ಮಾಡಿ ಕೂಡೋದಕ್ಕೆ ಇದಕ್ಕೆ ಸನ್ ಬಾತ್ ಅಂತಾರೆ. ಸೂರ್ಯ ಸ್ನಾನ. ಸೂರ್ಯಕಿರಣಗಳನ್ನು ದುಬ್ಬದ ಮೇಲೆ ತೊಗೋಬೇಕು, ಕಣ್ಣಿನ ಮೇಲೆ ತಲೆ ಮೇಲೆ ಬೀಳಬಾರ್ದವು. ಅದಕ್ಕಾಗಿಯೇ ತಣ್ಣೀರು ಪಟ್ಟಿ ಕಟ್ಟೋದು. ಅದಕ್ಕೆ ಇದನ್ನು ಸನ್ಬಾತ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಕತ್ತೆ. ಅಲ್ಲಲ್ಲೇ ಅಲ್ಲಲ್ಲೇ ಜುಮ್ ಇದ್ದಲ್ಲಿ ಇವಿದ್ದಲ್ಲಿ ಅದಕ್ಕೆ ಹೋಕ್ಕವು ಮನುಷ್ಯ. ಅದಕ್ಕಾಗಿ ಎಲ್ಲಿ where sun not enters there enters doctors ಅಂತ ಹೇಳ್ತಾರೆ. ಎಲ್ಲಿ ಸೂರ್ಯ ಕಾಣಂಗಿಲ್ಲ ಅಲ್ಲಿ ಡಾಕ್ಟ್ರುಗಳು ಎಂಟರ್ ಆಕಾರು ಅಂತ. ಸೂರ್ಯಕಿರಣದ ಅಷ್ಟು ಮಹತ್ವ ಅದ. ಅದಕ್ಕೆ ಸೂರ್ಯಕಿರಣ ಚಿಕಿತ್ಸಾನ ಅಂತ ಒಂದು ದೊಡ್ಡ ಹಾಸ್ಪಿಟಲ್ ಅದ. ಅದಕ್ಕೆ ಈ ಸೂರ್ಯಕಿರಣಗಳನ್ನು ಮೈ ಮೇಲೆ ತಗೋತಾ ಇರೋದಕ್ಕೆ ಸನ್ಬಾತ್ ನಾವು ಮಾಡ್ತಾ ಇದ್ರೆ ಮೈಯೊಳಗಿನ ಅನೇಕ ನೋವುಗಳು ಕಡಿಮೆ ಆಕಾವು. ಸಾಸಿವೆ ಎಣ್ಣೆ ಎಳ್ಳೆಣ್ಣೆ ಹಚ್ಚಿ ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಎಣ್ಣೆ ಸೂರ್ಯಕಿರಣಗಳನ್ನು ಅಬ್ಸಾರ್ಬ್ ಮಾಡ್ಕೋತದೆ. ಅದಕ್ಕಾಗಿ ಬೆಳಿಗ್ಗೆ ದಿನನಿತ್ಯ ಯಾರಿಗೆ ಲಕ್ವ ಆಗಿರ್ತದೆ, ಯಾರಿಗೆ ಸಂಧಿವಾತ ಇರ್ತದೆ, ಯಾರಿಗೆ ಮೈಯೆಲ್ಲ ನೋವು ಇರ್ತಾವೆ, ಯಾರಿಗೆ ಇಂಥವು ಅನೇಕ ತೊಂದರೆಗಳಿದ್ದವರು ಒಂದು ಗ್ಲಾಸ್ ನೀರು ಕುಡಿದದ್ದೇ ಬೆಳಿಗ್ಗೆ ಎಳಿ ಬಿಸಿಲಾಗ ಒಂದು ತಾಸು ಸೂರ್ಯನ ಕಡೆ ದುಬ್ಬ ಮಾಡಿ ಕುಂತ ಸನ್ಬಾತ್ ತೊಗೊಂಡ್ರು ಅಂತಂದ್ರೆ ಬಹಳಷ್ಟು ತೊಂದರೆಗಳು ಕಡಿಮೆ ಆಕ್ಕವ. ಇದೊಂದು ಸಣ್ಣ ಎಲ್ಲರಿಗೂ ಮಾಡಲು ಸಾಧ್ಯವಾಗಿರುವಂಥ ಇದನ್ನು ಭಾಳ ಮಂದಿಗೆ ಈ ಕಾಲಾಗ ಜುಮ್ ಹಿಡ್ದದ್ರಿ, ಇದನ್ನಾಗೈತ್ರಿ ನೋಡಿ, ಸನ್ಬಾತ್ ಮಾಡೋದ್ರಿಂದ ಇವೆಲ್ಲ ಜುಮ್ ಆಗೋದು, ಲಕ್ವ ಆದದ್ದು, ಸಂಧಿವಾತ ಆದದ್ದು, ಇಂಥವೆಲ್ಲ ಭಾಳಷ್ಟು ತೊಂದರೆಗಳು ಕಡಿಮೆ ಆಕ್ಕವ. ಸನ್ಬಾತ್, ಏರ್ ಬಾತ್ ಅಂತಾರೆ, ಫ್ರಿಕ್ಷನ್ ಬಾತ್ ಅಂತ. ಕಿಟಕಿ ಮುಂದೆ ನಿಂತ ಮೈಯೆಲ್ಲ ಹಿಂಗೆ ಕೈಯಾಡಿಸೋದು, ಅದಕ್ಕೆ ಏರ್ ಬಾತ್ ಅಂತಾರೆ. ಶುದ್ಧ ಹವಾ, ಡೀಪ್ ಬ್ರೀದಿಂಗ್ ಮಾಡ್ಕೋತ ಮೈಯೆಲ್ಲ ಹಿಂಗೆ ಇದು ಮಾಡ್ಕೊಂಡ್ಬಿಟ್ರೆ ಅದು ಸಹಿತ ಭಾಳ ಇಡೀ ಬಾಡಿ ಎಲ್ಲ ಕೋಟಿಗಟ್ಟಲೆ ಸೆಲ್ಸ್ ಎಲ್ಲ ಉತ್ತೇಜನ ಸಿಗ್ತದೆ, ಭಾಳ ಫ್ರೆಶ್ ಅನ್ನಿಸ್ತದೆ ಮನುಷ್ಯಾಗ. ಆಮೇಲೆ ಈ ರೀತಿ ಭಾಳಷ್ಟು ನಿಸರ್ಗ ಚಿಕಿತ್ಸಾದೊಳಗೆ ಇಂಥವು ಸಿಂಪಲ್, ಭಾಳ ಸರಳ, ಯಾವ ಖರ್ಚುದಾಯಕ ಅಲ್ಲ, ಇದನ್ನಲ್ಲ, ಭಾಳಷ್ಟು ಇದನ್ನದ. ಅದಕ್ಕೆ ಪ್ರತಿಯೊಬ್ಬರು ಸಹಿತ ನಿಸರ್ಗ ಚಿಕಿತ್ಸೆಯನ್ನು ತಿಳ್ಕೋಬೇಕು, ಅದನ್ನು ಅನುಸರಿಸಲು ಹತ್ತಿರ ಇವೆಲ್ಲ ನೋಡಿರಿ ಇಂಥ ಎಲ್ಲ ಮಹತ್ವದ ಇವೆಲ್ಲ ಗೊತ್ತಾಕಾವ. ನಾವೆಲ್ಲಿ ಏನರೇ ಆದ ಕೂಡಲೇ ದವಾಖಾನಿಗೆ ಓಡೋದು, ಇದನ್ನು ಇವೆಲ್ಲ ನಾವು ನಿಂದಿರ್ತದೆ. ಯಾಕಂದ್ರೆ ಮಣ್ಣಿನ ಪಟ್ಟಿ ಹೆಂಗೆ ಉಪಯೋಗ ಮಾಡೋದು, ಯಾಕೆ ಉಪಯೋಗ ಮಾಡೋದು, ಅದರಿಂದ ಏನು ಲಾಭ, ಇವೆಲ್ಲ ಸ್ವಲ್ಪ ನಮಗೆ ಗೊತ್ತಾದವು ಅಂದ್ರೆ ಮಣ್ಣು, ನೀರು, ಬಿಸಿಲು, ಗಾಳಿ ಎಲ್ಲಿ ಬೇಕಾದಲ್ಲಿ ಸಿಗ್ತಾವೆ. ಅದಕ್ಕೆ ಇದು ಯಾವಾಗ ಬೇಕಾದಾಗ, ಎಲ್ಲಿ ಬೇಕಾದಲ್ಲಿ, ಯಾರು ಬೇಕಾದವರು. ಅದಕ್ಕೆ ಇದು ನೋಡ್ರಿ, ಈಗ ಅದನ್ನು ಗುರುಮನೆಯಿಂದ ಅರಮನೆ ತನಕ, ಅಂದರೆ ಗುಡಿಸಲು ಹಿಡ್ಕೊಂಡ ಅರಮನೆ ತನಕ ಎಲ್ಲರಿಗೂ ಸಹಿತ ಇದು ಸಹಜ ಸಾಧ್ಯವಾಗುವಂಥ. ಯಾಕಂದರೆ ಮಣ್ಣು, ನೀರ, ಬಿಸಿಲ, ಗಾಳಿ ಎಲ್ಲಿ ಬೇಕಾದಲ್ಲಿ ಸಿಗ್ತಿರ್ತಾವೆ. ಅದಕ್ಕೆ ಇವತ್ತರನ್ನ ಹೆಂಗೆ ಉಪಯೋಗ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಆಹಾರ ಒಂದು, ಆಹಾರನು ಕ್ಯಾ ಖಾಯೆ, ಕ್ಯೂ ಖಾಯೆ, ಕಬ್ ಖಾಯೆ, ಕೈಸೆ ಖಾಯೆ, ಕಿತನಾ ಖಾಯೆ, ಫುಡ್ ರೆಮಿಡೀಸ್ ಅಂತಾರೆ. ಹಾಂ, ಏನು ಉಣ್ಬೇಕು ಭಾಳ ಮಹತ್ವದ್ದಿದು. ಭಾಳಷ್ಟು ಜನರಿಗೆ ಏನು ಉಣ್ಬೇಕಂತ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಒಂದು ಊಟದ ಶಾಸ್ತ್ರ ಮುಗಿಸ್ದಂಗೆ ಮುಗಿಸ್ತಾರೆ. ಯಾವ ಸೀಸನ್ಯಾಗ ಏನು ಬೆಳೀತದ ಅದು ನಮ್ಮ ಶರೀರಕ್ಕೆ ಭಾಳ ಅತ್ಯವಶ್ಯ ಇರ್ತದೆ. ಯಾಕಂದ್ರೆ ಆ ಸೀಸನ್ಯಾಗ ಯಾವ ವಿಟಮಿನ್ಸ್, ಮಿನರಲ್ಸ್, ಎಂಜೈಮ್ಸ್ ಬೇಕೋ ಅದನ್ನೆಲ್ಲ ಒಳಗೊಂಡಿರ್ತದೆ ಆ ಆಹಾರ. ಅದಕ್ಕಾಗಿ ಕ್ಯಾ ಖಾಯ್ ಏನು ಉಣ್ಬೇಕು ಅಂದರೆ ಯಾವ ಸೀಸನ್ಯಾಗ ಏನು ಬೆಳೀತದ ಅದನ್ನು ಪರ್ಯಾಪ್ತ ಮಾತ್ರದಾಗ ಪ್ರಮಾಣದಾಗ ನಾವು ಶರೀರಕ್ಕೆ ಕೊಡಬೇಕು. ಕ್ಯಾ ಖಾಯ್ ಕ್ಯೂ ಖಾಯ್, ಯಾಕೆ ಉಣ್ಬೇಕು? 20-22 ವರ್ಷ ತನಕ ಶರೀರ ಬೆಳವಣಿಗೆ ಇರ್ತದೆ. ಮುಂದೆ ಸವಕಳಿ ಪೂರೈಕೆ, ದುಡಿಯದೇ ಉಣ್ಣುವವ ಕಳ್ಳ ಅಂತ ನೋಡ್ರಿ. ಅದಕ್ಕೆ ನಾವೇನು ದುಡಿತೀವಿ, ಶ್ರಮ ಪಡ್ತೀವಿ, ಅದ್ರದ್ದು ಸವಕಳಿ ಏನಕ್ಕೆ ಆಕಿರ್ತದೆ ಅದರ ಪೂರೈಕೆಗಾಗಿ ನಾವು ಆಹಾರವನ್ನು ಉಣಬೇಕು. ಅದಕ್ಕೆ ಕಮ್ ಖಾವತೋ ಡಾಕ್ಟರ್ನೇ, ಗಮ್ ಖಾವತೋ ವಕೀಲ್ನೇ ಅಂತಾರೆ. ಕಡಿಮೆ ಉಂಡ್ರೆ ಕಮ್ ಖಾವ್ ಗಮ್ ಖಾವ್, ಹಿತ್ ಬುಕ್ ಮಿತ್ ಬುಕ್ ಋತ್ ಬುಕ್ ಅಂತಾರೆ. ಅದಕ್ಕೆ ಅದೇ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಂದ್ರೆ ಇದೆ. ಅದಕ್ಕೆ ಭಾಳ ಕೂಳು ಏನು ಕೂಳು ಕುತ್ತ ನೀರು ಪಿತ್ತ ಅಂತಾರೆ. ತುತ್ತು ಹೆಚ್ಚಾದರೆ ಕುತ್ತು ಅಂತ. ಓವರ್ ಈಟಿಂಗ್ ಏನಾಗ್ತದ ಅಂತಂದ್ರೆ ಅದು ಮನುಷ್ಯನಿಗೆ ಅನೇಕ ರೋಗಗಳನ್ನು ತರ್ತದೆ. ಅದಕ್ಕೆ ಶರಣರು ಅಕ್ಕ ಮಹಾದೇವಿ ತಾಯಿ ಸಹಿತ ಹೇಳ್ತಾರೆ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರದಿಂ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ, ಆಹಾರದಿಂ ನಿದ್ರೆ, ನಿದ್ರೆಯಂ ತಾಮಸ. ಹಿಂಗೆ ಭಾಳಷ್ಟು ಏನಾಕ್ಕದಪ್ಪ ಆಹಾರದಾಗನ ಆರೋಗ್ಯಕ್ಕೆ ಮೂಲ ಯಾವುದಪ್ಪ ಅಂತ ಆಹಾರ. ಅದಕ್ಕೆ ಕ್ಯಾ ಖಾಯ್ ಕ್ಯೂ ಖಾಯ್ ಕಬ್ ಖಾಯ್, ಯಾವಾಗ ಉಣ್ಬೇಕು? ಪೇಟ್ ಮೇ ಬಾರ ಬಜ್ನಾ ಚಾಹಿಯೆ. ಹಸಿವೆ ಆದಾಗ ಹಸದು ಉಂಡ್ರೆ ಎಂದೂ ರೋಗ ಬರಂಗಿಲ್ಲ. ನಾವು ಊಟದ ಟೈಮ್ ಆತಂತ ಉಣ್ತೀವಿ ಅಷ್ಟೆ. ಆದ್ರೆ ಭಾಳಷ್ಟು ಜನ ಹಸಿವೆ ಅಂದ್ರೆ ಗೊತ್ತಿಲ್ಲ, ಸುಮ್ಮನೆ ಏನೋ ಹಾಗಾಗಿ ದವಾಖಾನಿಗೆಲ್ಲ ಹೆಚ್ಚು ಇದನ್ನು ಹಸಿವಿಲ್ಲದೆ ಉಣ್ಣೋದು, ತಪ್ಪು ತಪ್ಪು ಆಹಾರಗಳನ್ನು ಉಣ್ಣೋದು, ಮತ್ತು ಹೆಚ್ಚಿಗೆ ಉಣ್ಣೋದು. ಅದಕ್ಕೆ ಬಸವಣ್ಣವ್ರು ಹೆಂಗೆ ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ, ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ, ಹೆಂಗೆ ಉಣ್ಣೋದು ಹೇಳ್ತಾರೆ ಒಂದು ವಚನದಾಗ ಬಸವಣ್ಣವ್ರು ಭಾಳ ಚಂದ ಹೇಳ್ತಾರೆ.
ಉಂಡು ಉಳಿಸದೆ ಅಂದ್ರೆ ತಾಟ್ನ್ಯಾಗ ಒಂದು ಅಗಳು ಸಹಿತ ಬಿಡಲ್ದಂಗೆ ಉಣ್ಬೇಕಂತ, ಸ್ವಚ್ಛಂಗೆ ತಾಟ ತೊಳೆದು ಕುಡಿಬೇಕಂತ. ಉಂಡು ಉಳಿಸದೆ ಒಂದೇದು ಹೇಳ್ತಾರೆ, ಒಂದೇ ಭಕ್ತಿ ಅದು ಸಪ್ತವಿಧ ಭಕ್ತಿ ಅಂತಾರೆ. ಒಂದೇದು ಏನಂತಾರೆ ರೀ? ಉಂಡು ಉಳಿಸದೆ. ಸರ್ವಜ್ಞ ಕವಿ ಒಂದು ಕಡೆ ಹೇಳ್ತಾನೆ, ಏನು ಬಫೆ ಸಿಸ್ಟಮ್ ಅಂತ ಈಗ ಇದನ್ನು ಬಂದದ, ಸ್ವಲ್ಪ ಫ್ಯಾಷನ್ ಆಗತ್ಲೆ ಸ್ವಲ್ಪ ತಿನ್ನೋದು, ಉಳ್ದೆಲ್ಲ ಹಂಗೆ ಬಿಡೋದು, ಎಲ್ಲ ತಿಂದ್ರೆ ಅವ ಇದನ್ನು ಕಾಣಲ್ದವ್ರಿಗತ್ಲೆ. ಇಂಥ ಇದನ್ನು ಶ್ವಾನ ಜ್ಞಾನ ಅಂತಾರೆ ಶರಣರು.